ಒಳ ಮೀಸಲಾತಿ ಜಾರಿ ಆಗಲಿಲ್ಲ ಅಂದ್ರೆ ಮಂತ್ರಿಗಳನ್ನ ರೋಡಲ್ಲಿ ಓಡಾಡಕ್ ಬಿಡಲ್ಲ ಅಂತಾನು ಕೂಡ ಹೇಳ್ತಾರೆ.
ಈಗ ಒಳ ಮೀಸಲಾತಿ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಹಿಂದೆ ಎಸ್.ಎಂ. ಕೃಷ್ಣರವರು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ನಾನು ಕೂಡ ಮಂತ್ರಿಯಾಗಿದ್ದೆ. ಆಗ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅಂದ್ರಿಂದ ಇವತ್ತವರೆಗೂ ಕೂಡ ಯಾವ್ಯಾವುದೋ ಕಾರಣದಿಂದ ಅದನ್ನು ಜಾರಿಗೊಳಿಸೋದಕ್ಕೆ ಸಾಧ್ಯ ಆಗಿಲ್ಲ. ಈಗ ಸರ್ಕಾರ ದೃಢವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದೆ, ಅದನ್ನು ಜಾರಿಗೊಳಿಸಬೇಕು ಅಂತೇಳಿ. ಆದರೆ ಎಲ್ಲ ಒಂದು ಕಡೆಗೆ ಅವರು ಸ್ವಲ್ಪ ಅನುಮಾನಗಳಿತ್ತು, ಸಮೀಕ್ಷೆ ಸರಿಯಾಗಿ ನಡೆದಿದೆಯೋ ಇಲ್ವೋ ಅಂತಕ್ಕಂಥದ್ದು. ಸಮೀಕ್ಷೆ ನಡೆದು ಭಾಳ ದಿವಸ ಆಯಿತು, ಅದಕ್ಕೆ ತಿರುಗಿ ಮತ್ತೆ ಆಗಬೇಕು ಅಂತಕ್ಕಂಥದ್ದು ಒತ್ತಾಯ ಇತ್ತು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಸಮೀಕ್ಷೆ ನಡೀತಾ ಇದೆ.
ಇಮ್ರಾನ್, ಇಮ್ರಾನ್, ಒಂದು ನಿಮಿಷ ಇರು,
ಕಾಲಾವಕಾಶವನ್ನು ಕೂಡ ವಿಸ್ತರಣೆ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಕಾಲಾವಕಾಶ ಮುಗಿದ ಮೇಲೆ ಅದು ಅಂತಿಮವಾಗಿ ತೀರ್ಮಾನ ಆಗ್ತದೆ, ಜಾರಿಗೆ ಬರ್ತದೆ.
ಒಂದು ನಿಮಿಷ.
ಯಾವುದೇ ರೀತಿಯಾದ ಅನುಮಾನಗಳು ಬೇಕಾಗಿಲ್ಲ.
ರಾಜ್ಯದ ಎಲ್ಲಾ ಮಾಧ್ಯಮದಲ್ಲೂ ಕೂಡ ಬಿತ್ತರಿಸ್ತವ್ರೆ, ಸಂಭವನೀಯ ಹೆಸರಲ್ಲಿ ಟಿಬಿ ಜಯಚಂದ್ರ ಅವರು ಇದ್ದಾರೆ.
ಪತ್ರಿಕೆಯಲ್ಲಿ ಬರೋದು, ಮಾಧ್ಯಮದಲ್ಲಿ ಬರೋದ್ರ ಬಗ್ಗೆ ನನ್ನ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಎಲ್ಲೋ ಒಂದು ಕಡೆಗೆ ನನ್ನ 48 ವರ್ಷದ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೇನೆ, ಹೊರಗಡೆನೂ ಇದ್ದೇನೆ, ನೋಡಿದ್ದೇನೆ. ಇದು ಸಚಿವ ಸಂಪುಟದಲ್ಲಿ ಸೇರಿ ಜನಗಳ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನು ಕೂಡ ನಾನು ಹೊಂದಿದ್ದೇನೆ.
ಆ ಹೆಸರು ಏನಾದ್ರು ಹೋರಾಡ್ತಾ ಇದೆಯಾ ಸರ್ ಏನಾದ್ರು?
ಅದೆಲ್ಲ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು, ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಅಲ್ಲ, ನೀವು ಡೆಲ್ಲಿ ಪ್ರತಿನಿಧಿ ಅಲ್ವಾ ಸರ್? ಬಹಳಷ್ಟು ಬಾರಿ ಹೋಗ್ತಾ ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ ರಾಹುಲ್ ಗಾಂಧಿ
ಕೈ ಕೈ.
ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಅವರು.
ರಾಜ್ಯದ ಕೆಲಸ, ರಾಜ್ಯದ ಯೋಜನೆಗಳಿಗೆ ಮಂಜೂರಾತಿಯನ್ನು ತರ್ತಕ್ಕಂಥದ್ದು, ಹಣವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಈ ದಿಶೆಯಲ್ಲಿ ಹೋಗಿ ಸರ್ವಸಾಮಾನ್ಯವಾಗಿ ಬರ್ತಾ ಇರ್ತೀನಿ, ಭೇಟಿ ಮಾಡ್ತಾ ಇರ್ತೀನಿ. ನಾನು ಕುಮಾರಸ್ವಾಮಿರವರು, ಸೋಮಣ್ಣ ಅವರನ್ನ ವಿಶೇಷವಾಗಿ ಭೇಟಿ ಮಾಡಿ ಅವ್ರ ಮನವಿಯನ್ನು ಕೂಡ
ಮಾಡಿದ್ರೆ ಒಂದ್ಸರಿ ಮಾಡಿದ್ದೆ. ನನ್ನ ಕೈಯಲ್ಲಿ
ಏ ಪಿಚೆ ಜಾವ್.
ಕೊಟ್ಟು
ನಾನು ಎತ್ತಲಿಲ್ಲ, ನಾನು ಗಾಡಿ ಓಡಿಸ್ತಿದ್ದೆ ಅಂತೇಳಿ ಪಟ್ ಅಂತ.
ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರಿಸಬೇಕು, ಕುಂಚಿಟಿಗರನ್ನ ಕೇಂದ್ರದ OBC ಪಟ್ಟಿನಲ್ಲಿ ಬರೋ ರೀತಿಯಲ್ಲಿ ಮಾಡಬೇಕು. ಎರಡಕ್ಕೂ ಕೂಡ, ಎರಡು ಪ್ರಕರಣದಲ್ಲೂ ಕೂಡ ರಾಜ್ಯ ಸರ್ಕಾರದ ಶಿಫಾರಸ್ಸಿದೆ. ಶಿಫಾರಸಿನ ಅನ್ವಯ ಅದು ಒಪ್ಪಿಗೆಯನ್ನು ಕೊಡಿಸೋದಕ್ಕೆ ಅವರು ಸಹಕಾರ ಮಾಡಬೇಕು ಅಂತೇಳಿ ಮನವರಿಕೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅವರು ಕೂಡ ಸಹಕಾರವಾಗಿ ಸಹಕರಿಸ್ತೀವಿ, ಅದ್ರ ಬಗ್ಗೆ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲ ಒಂದು ಕಡೆಗೆ ಅದು ಕಾರ್ಯಗತ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ.